ರಾಜ್ಯದಲ್ಲಿ ಬರ ಬಂದು ಹನಿ ನೀರಿಗೂ ತತ್ವಾರ ಅನ್ನೋ ಥರ ಆಗಿದೆ. ಕೆಲವು ಕಡೆ ನೀರು ಸಿಗದೆ ಕಿಲೋಮೀಟರ್ ಗಟ್ಟಲೆ ಹೋಗಿ ನೀರು ತರುವ ಪರಿಸ್ಥಿತಿ ಇದೆ. ಇಂತಹ ಸಂದರ್ಭದಲ್ಲಿ, ಬರದ ಸಂದರ್ಭದಲ್ಲಿ ಕೆರೆ ನೀರನ್ನ ಪೋಲು ಮಾಡಿದ್ದಾರೆ ಕಿಡಿಗೇಡಿಗಳು. ಧಾರವಾಡ ಜಿಲ್ಲೆ ಅಳ್ನಾವರ ತಾಲೂಕಿನ ಹುಲಿಕೇರಿ ಕೆರೆ, ಇಂದಿರಮ್ಮನ ಕೆರೆಯ ಗೇಟ್ ಅನ್ನ ಓಪನ್ ಮಾಡಿದ್ದಾರೆ ಕಿಡಿಗೇಡಿಗಳು. ರಾತ್ರಿ ಗೇಟ್ ಓಪನ್ ಮಾಡಿದ್ದಾರೆ. ಅಪಾರ ಪ್ರಮಾಣದ ನೀರು ಪೋಲಾಗಿ ಹೋಗ್ತಾ ಇದೆ. ಅದು ಕುಡಿಯೋದಕ್ಕೆ ಬಳಸುವಂತಹ ಶುದ್ಧ ನೀರು ಇದು. ಆದ್ರೆ ಇಲ್ಲಿ ಹೇಳೋರ್ ಕೇಳೋರ್ ಇಲ್ವಾ? ಹೇಗ್ ನಡೀತು ಇಂತಹ ಚಾತುರ್ಯ? ಕಿಡಿಗೇಡಿಗಳು ಬಂದು ನೀರು ಪೋಲ್ ಮಾಡ್ತಾರೆ ಅಂತಂದ್ರೆ ಸೊ ಯಾವುದೇ ಸೇಫ್ಟಿ ಇಲ್ವಾ ಅಲ್ಲಿ? ಬರದ ಸಂದರ್ಭದಲ್ಲಿ ನೀರಿಗೂ ಹಾಹಾಕಾರ ಇದೆ. ಇಂತಹ ಸಂದರ್ಭದಲ್ಲಿ ಇದ್ಬದ್ದ ಅಲ್ಪ ಸ್ವಲ್ಪ ನೀರನ್ನು ಕೂಡ ಈ ತರ ಪೋಲ್ ಮಾಡ್ತಾ ಇದ್ದಾರೆ. ಧಾರವಾಡ ಜಿಲ್ಲೆ ಅಳ್ನಾವರ ತಾಲೂಕಿನ ಹುಲಿಕೇರಿ ಕೆರೆ ಇದು. ಇಂದಿರಮ್ಮನ ಕೆರೆಯ ಗೇಟ್ ಓಪನ್ ಮಾಡಿದ್ದಾರೆ ಕಿಡಿಗೇಡಿಗಳು. ನೀರು ರಾಜಾರೋಷವಾಗಿ ಹರ್ಕೊಂಡು ಹೋಗ್ತಾ ಇದೆ. ಇನ್ನೇನು ಈ ಕೆರೆ ಗೇಟನ್ನೇ ಓಪನ್ ಮಾಡಿದ್ಮೇಲೆ ನೀರು ಹರ್ಕೊಂಡು ಹೋಗ್ತಾ ಇದೆ. ಬೇಕು ಬೇಕು ಅಂತಾನೆ ಈ ತರ ಒಂದು ಘಟನೆ ನಡೆದಿದೆ ಅಂತ ಹೇಳಲಾಗತ್ತೆ. ರಾತ್ರಿ ಗೇಟ್ ಓಪನ್ ಮಾಡಿ ಬಿಟ್ಟಿದ್ದಾರೆ. ಅಪಾರ ಪ್ರಮಾಣದ ನೀರು ಪೋಲಾಗಿ ಸುಮ್ಮನೆ ಹರಿದುಕೊಂಡು ಹೋಗ್ತಾ ಇದೆ. ಅಕ್ಕಪಕ್ಕದ ಜಮೀನುಗಳಿಗೂ ಕೂಡ ನುಗ್ಗಿದೆ ನೀರು. ಬೆಳೆ ಹಾನಿಯಾಗಿದೆ. ಕಬ್ಬು ಸೇರಿದಂತೆ ಮಾವಿನ ಬೆಳೆ ಹಾನಿಯಾಗಿದೆ. ರೈತರು ಕಂಬನಿ ಸುರಿಸ್ತಾ ಇದ್ದಾರೆ. ಒಂದು ಕಡೆ ನೀರು ಪೋಲಾಗ್ತಿದೆ, ಮತ್ತೊಂದು ಕಡೆ ಬೆಳೆಯನ್ನ ಕಳೆದುಕೊಂಡಿದ್ದಾರೆ ರೈತರು. ಸ್ಥಳಕ್ಕೆ ತಹಶೀಲ್ದಾರ್ ಬಸವರಾಜ್ ಭೇಟಿ ನೀಡಿ ಪರಿಶೀಲನೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಧಾರವಾಡ ಜಿಲ್ಲೆಯ ಅತಿ ದೊಡ್ಡ ಕೆರೆ ಇದು ಅಂತಲೇ ಖ್ಯಾತಿ ಪಡೆದಿದೆ ಇಂದ್ರಮ್ಮನ ಕೆರೆ. ಈಗಾಗಲೇ ಧಾರವಾಡ ಜಿಲ್ಲಾಧಿಕಾರಿಯಿಂದ ಕೃಷಿಗೆ ನೀರು ಬಳಸದಂತೆ ಆದೇಶವನ್ನು ಕೊಟ್ಟಿದ್ದಾರೆ. ಆದೇಶವನ್ನು ಉಲ್ಲಂಘಿಸಿ ನೀರು ಹರಿಬಿಟ್ಟಿದ್ದಾರೆ ಯಾರೋ ಕಿಡಿಗೇಡಿಗಳು. ಸದ್ಯ ನೀರು ಪೋಲಾಗದೇ ಇರೋ ರೀತಿಯಾದ ಕ್ರಮಕ್ಕೆ ಮುಂದಾಗಿದ್ದಾರೆ ಅಧಿಕಾರಿಗಳು. ಅಷ್ಟೇ ಅಲ್ಲ, ಇದನ್ನ ಮಾಡಿದವ್ರು ಯಾರು, ಏನು ಎತ್ತ ಅನ್ನೋದ್ರ ಬಗ್ಗೆ ಕೂಡ ತನಿಖೆ ಆಗಬೇಕು, ಶಿಕ್ಷೆ ಆಗಬೇಕು. ಸುಮ್ಮನೆ ಬೇಕಾಬಿಟ್ಟಿಯಾಗಿ ಈ ರೀತಿಯಾದಂತಹ ಘಟನೆಗಳು ನಡೀತಾ ಇದ್ರೆ ಏನರ್ಥ? ಭಯಭಕ್ತಿ ಇಲ್ವಾ ಇವರಿಗೆ? ಜೊತೆಗೆ ನೀರು ಗೇಟ್ ಓಪನ್ ಮಾಡೋದಕ್ಕೆ ಇವ್ರಿಗೆ ಪರ್ಮಿಷನ್ ಕೊಟ್ಟೋರು ಯಾರು, ಯಾವ ರೀತಿಯಾಗಿ ಮಾಡಿದ್ರು ಹೀಗೆ ಅಂತೇಳಿ. ಬರ ಬಂದು ಜನ ನಲ್ಗ್ ಹೋಗಿದ್ದಾರೆ ಆ ಭಾಗದಲ್ಲಿ. ಅಂಥದ್ರಲ್ಲಿ ನೀರು ಈ ರೀತಿಯಾಗಿ ಪೋಲಾಗಿ ಹೋದ್ರೆ ಯಾವ ಕಡೆಗೂ ಉಪಯೋಗ ಇಲ್ಲ ಅನ್ನೋ ಪರಿಸ್ಥಿತಿ. ಅಷ್ಟೇ ಅಲ್ಲ, ಒಂದಷ್ಟು ಬೆಳೆಗಳು ಕೂಡ ಅಲ್ಲಿ ನಾಶ ಆಗಿದೆ. ಕಬ್ಬು ಸೇರಿದಂತೆ ಮಾವಿನ ಬೆಳೆ ಹಾನಿಯಾಗಿದೆ ಅಂತ ರೈತರು ಗೋಳಾಡ್ತಿದ್ದಾರೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಠಲ್ ಕರಡಿಗುಡ್ಡ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ. ವಿಠಲ್, ಹೇಗ್ ನಡೀತು ಘಟನೆ? ಯಾರೋ ಕಿಡಿಗೇಡಿಗಳು ಬಂದು ಅದು ಹೇಗೆ ಕೆರೆ ಗೇಟನ್ನು ಓಪನ್ ಮಾಡೋದಕ್ಕೆ ಸಾಧ್ಯ? ಬೇಕು ಅಂತಲೇ ಮಾಡಿರೋದಾ? ಯಾರು ಏನು ಎತ್ತ ಅನ್ನೋದ್ರ ಮಾಹಿತಿ ಇದೆಯಾ?
ಖಂಡಿತವಾಗಿಯೂ ಶಿಲ್ಪ, ಏನು ಅಳ್ನಾವರ ಭಾಗದ ನಾವು ಅಳ್ನಾವರ ತಾಲೂಕು ಅಳ್ನಾವರ ಭಾಗದಲ್ಲಿ ಅತಿ ದೊಡ್ಡ ಕೆರೆ ಅಂತ ಏನೋ ಹೆಸರು ಪಡೆದಿರ್ತಕ್ಕಂಥ ಹುಲಿಕೆರೆಯ ಇಂದಿರಮ್ಮನ ಕೆರೆ ಏನಿದೆ, ಇದು ನಾವು ಅಳ್ನಾವರ ಭಾಗದಲ್ಲಿ ಅತಿ ದೊಡ್ಡ ಕೆರೆ ಆಗಿರ್ತಕ್ಕಂಥದ್ದು. ಈ ಕೆರೆಗೆ ಕೂಡ ಸಾಕಷ್ಟು ರೀತಿಯಲ್ಲಿ ಒಂದು ಏನು ಸಾಕಷ್ಟು ರೀತಿಯಲ್ಲಿ ಒಂದು ಸೇತುವೆಯನ್ನ ನಿರ್ಮಾಣ ಮಾಡಿ ಕೂಡ ಅಲ್ಲಿನ ನೀರು ಸಂಗ್ರಹ ಮಾಡುವಂತ ಕೆಲಸಕ್ಕೆ ಇದೀಗ ಸರ್ಕಾರ ಮತ್ತು ಜಿಲ್ಲಾಡಳಿತ ಕೂಡ ಮುಂದಾಗಿರುವಂತಹ ಬೆನ್ನಲ್ಲೇ ಕೂಡ ಅಲ್ಲಿನ ಕಿಡಿಗೇಡಿಗಳು ಕೂಡ ಏನು ಆ ಗೇಟ್ಗಳನ್ನ ಎತ್ತಿ ಬಿಡುವ ಮೂಲಕ ನೀರನ್ನ ಪೋಲು ಮಾಡಿರುವಂತದ್ದು ಸಾಕಷ್ಟು ರೀತಿಯಲ್ಲಿ ಇದೀಗ ರೈತರ ಆಕ್ರೋಶಕ್ಕೆ ಕಾರಣವಾಗಿರುವಂತದ್ದು. ಅದೇ ರೀತಿಯಾಗಿ ಕೂಡ ಏನು ನೀರು ಈಗ ರಾಜ್ಯದಲ್ಲಿ ಮೊದಲೇ ಬರಗಾಲ ತಾಂಡವಾಡುತ್ತಿರುವಂತಹ ಬೆನ್ನಲ್ಲೇ ಕೂಡ ಧಾರವಾಡ ಜಿಲ್ಲೆಯಲ್ಲಿ ಕೂಡ ಸಾಕಷ್ಟು ರೀತಿಯಲ್ಲಿ ಬರದ ಛಾಯೆ ಆವರಿಸಿರುವಂತದ್ದು. ಆ ನಿಟ್ಟಿನಲ್ಲಿ ನೀರನ್ನ ಸಂಗ್ರಹಿಸಿಟ್ಟಿರ್ತಕ್ಕಂಥ ನೀರನ್ನ ಕೂಡ ಏನು ಜಮೀನಿಗೆ ಹಾಯಿಸಿಕೊಳ್ಳಲು ಈ ರೀತಿ ಮಾಡಿದ್ರೆ ಅಥವಾ ಬೇರೆ ಯಾವುದಾದ್ರೂ ಉದ್ದೇಶಕ್ಕೆ ಈ ರೀತಿ ಮಾಡಿದ್ರೆ ಅನ್ನುವುದನ್ನು ಕೂಡ ಏನು ಇನ್ನೂ ಮಾಹಿತಿ ಸಿಗದಿಲ್ಲರುವಂತದ್ದು. ಆದ್ರೆ ಅದೇ ರೀತಿಯಾಗಿ ಅಲ್ಲಿನ ರೈತರು ಕೂಡ ನೀರು ಪೋಲು ಮಾಡಿರುವುದರಿಂದ ಕೂಡ ನೀರು ಹಾಳ ನೀರು ಜಮೀನಿಗೆ ನುಗ್ಗಿ ಮಾವು ಆಗಿರ್ಬೋದು ಮತ್ತು ಕಬ್ಬಿನ ತೋಟಗಳಿಗೆ ನೀರು ಕೂಡ ನುಗ್ಗಿ ಅಲ್ಲಿನ ಜಮೀನು ಜಮೀನಿನಲ್ಲಿರ್ತಕ್ಕಂಥ ಬೆಳೆ ಕೂಡ ಹಾಳಾಗಿರುವಂತದ್ದು. ಅದೇ ರೀತಿಯಾಗಿ ರೈತರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿ ಜಿಲ್ಲಾಧಿಕಾರಿಗಳ ನಿರ್ಬಂಧ ನಿಷೇಧ ಇದ್ರೂ ಕೂಡ ಈ ರೀತಿ ನೀರನ್ನ ಪೋಲು ಮಾಡಿ ಮಾಡಿದವರ ವಿರುದ್ಧ ತಕ್ಕ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಮತ್ತು ಅವರನ್ನ ಹುಡುಕಿ ತಕ್ಕ ರೀತಿ ಶಿಕ್ಷೆಯನ್ನು ಕೊಡಬೇಕು ಅನ್ನುವಂತ ಒಂದು ಆಗ್ರಹವನ್ನ ಮಾಡಿರುವಂತದ್ದು. ಈ ರೀತಿ ಮಾಡಿರುವಂದ್ರೆ ಕೂಡ ಆ ಆರೋಪಿಗಳು ಈಗ ಪರಾರಿಯಾಗಿರುವಂತದ್ದು. ಪರಾರಿಯಾದಂತಹ ಆರೋಪಿಗಳನ್ನ ಹುಡುಕಿ ಪತ್ತೆ ಹಚ್ಚಿ ಸೂಕ್ತ ರೀತಿಯ ಕಾನೂನು ರೀತಿಯಲ್ಲಿ ಕ್ರಮವನ್ನ ಕೈಗೊಳ್ಳಬೇಕು ಅನ್ನುವಂತ ಒಂದು ರೈತರು ಆಗ್ರಹವನ್ನ ಇದೀಗ ಮಾಡಿರುವಂತದ್ದು. ಶಿಲ್ಪ.
ಓಕೆ, ಧನ್ಯವಾದ ವಿಠಲ್ ಡೀಟೇಲ್ಸ್ಗಾಗಿ. ನೋಡಿ, ಬರದ ಸಂದರ್ಭ, ಈ ಸಂದರ್ಭದಲ್ಲಿ ಈ ರೀತಿಯಾಗಿ ನೀರನ್ನ ಪೋಲು ಮಾಡಿದ್ದಾರೆ ಕಿಡಿಗೇಡಿಗಳು. ಆ ಹೇಳೋರು ಕೇಳೋರು ಯಾರು ಇಲ್ವಾ ಇವರಿಗೆ? ಧಾರವಾಡ ಜಿಲ್ಲೆ ಅಳ್ನಾವರ ತಾಲೂಕಿನಲ್ಲಿರೋ ಹುಲಿಕೆರೆ ಕೆರೆ ಇದು. ಇಂದ್ರಮ್ಮನ ಕೆರೆಯ ಗೇಟ್ ಓಪನ್ ಮಾಡಿದ್ದಾರೆ ಕಿಡಿಗೇಡಿಗಳು. ರಾತ್ರಿ ಗೇಟ್ ಓಪನ್ ಮಾಡಿಬಿಟ್ಬಿಟ್ಟಿದ್ದಾರೆ. ಸೊ ಯಾರು ನೋಡಿರೋದಿಲ್ಲ, ಗಮನಿಸಿರೋದಿಲ್ಲ, ಈ ಕಡೆ ಬಂದಿರೋದಿಲ್ಲ. ಬೆಳಗ್ಗೆ ಬಂದು ನೋಡಿದ್ರೆ ಅಪಾರ ಪ್ರಮಾಣದ ನೀರು ಹರಿದು ಹೋಗಿದೆ. ಅಲ್ಲಿ ಅಕ್ಕಪಕ್ಕದ ಜಮೀನುಗಳಿಗೂ ಕೂಡ ಒಂಥರ ನೆರೆ ಬಂದಾಗ ಆಗೋ ಪರಿಸ್ಥಿತಿ ಈಗ ಬರದ ಸಂದರ್ಭದಲ್ಲಾಗಿದೆ ಅನ್ನೋದು ವಿಪರ್ಯಾಸ. ಅಕ್ಕಪಕ್ಕದ ಜಮೀನುಗಳಿಗೆ ನೀರು ನುಗ್ಗಿದೆ, ಬೆಳೆ ಕೂಡ ಹಾನಿಯಾಗಿದೆ. ಎಷ್ಟೋ ಜನ ರೈತರ ಬೆಳೆ ಹಾನಿಯಾಗಿದೆ. ಕಬ್ಬು ಸೇರಿದಂತೆ ಬೇರೆ ಬೇರೆ ಬೆಳೆ ಬೆಳೆದಿದ್ರು, ಮಾವು ಬೆಳೆದಿದ್ರು, ಹೀಗೆ ಒಂದಷ್ಟು ಬೆಳೆಗಳನ್ನು ಕೂಡ ಕಳ್ಕೊಂಡಿದ್ದಾರೆ. ಒಂದ್ ಕಡೆ ನೀರು ಪೋಲಾಯಿತು, ಮತ್ತೊಂದು ಕಡೆ ಬೆಳೆಯನ್ನು ಕೂಡ ಕಳ್ಕೊಂಡಿದ್ದಾರೆ ರೈತರು. ಸ್ಥಳಕ್ಕೆ ತಹಶೀಲ್ದಾರ್ ಬಸವರಾಜ್ ಭೇಟಿ ನೀಡಿ ಪರಿಶೀಲನೆಯನ್ನು ಕೂಡ ನಡೆಸಿದ್ದಾರೆ. ಈಗಾಗಲೇ ಧಾರವಾಡ ಜಿಲ್ಲಾಧಿಕಾರಿ ಕೃಷಿಗೆ ನೀರು ಬಳಸಬೇಡಿ, ಕುಡಿಯೋದಕ್ಕೆ ನೀರಿಲ್ಲ ಅಂತೇಳಿ ಆದೇಶ ಕೊಟ್ಟಿದ್ದಾರೆ. ಈ ಆದೇಶವನ್ನು ಕೂಡ ಮೀರಿ ಈ ತರ ನೀರು ಬಿಟ್ಟಿದ್ದಾರೆ ಕಿಡಿಗೇಡಿಗಳು. ಸದ್ಯ ನೀರು ಪೋಲಾಗದೇ ಇರೋ ರೀತಿಯಾಗಿ ಕ್ರಮಕ್ಕೆ ಮುಂದಾಗ್ತಾ ಇದ್ದಾರೆ ಅಧಿಕಾರಿಗಳು ಕೂಡ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.